ಮನೆ ಶ್ರೇಷ್ಠದ ಅಂತ ಹೇಳಿ ಏನೂ ಬೇಡ,
ಏನು ಬೇಡ ಅಂದ್ರ ಅವರು. ಇದು ನೇಮ.
ಇದನ್ನ ನೇಮದ.
ಬಹಳ ಮಂದಿ ಸಿದ್ದಪ್ಪ ಅಂತ ಹೇಳಿ ಅರಿಕೇರಿ ಒಳಗೆ ಆಗಿ ಹೋಗಿರಿ.
ಹೌದು,
ಚಟ್ಟಿ ಜಾತ್ರೆ ಯಾರಿಂದ ಆಯ್ತು ಅಂದ್ರೆ ಅರಿಕೇರಿ ಸಿದ್ದಪ್ಪ ಮಹಾರಾಜರಿಂದ ಆಯ್ತು.
ಆಯ್ತು.
ಸಿದ್ದಪ್ಪ ಅಂತ ಹೇಳಿ ಅವ್ರ ಹೆಸರು ಬಹಳ ಮಂದಿ ಇಟ್ಟುಕೊಂಡವ್ರು ಬಂದಿರಿ.
ಯಾರ ಇಟ್ಕೊಂಡವ್ರು ಬರ್ಲಿ, ಮತ್ತ ನಾಮನ ತರ್ತಿಲ್ಲ. ನೀ ಎಂತ ಹುಚ್ಚರ್ಗತೆ ಮಾತಾಡ್ತೀವಿ?
ಏನದ
ಏನು ಹುಚ್ಚರ್ಗತೆ ಮಾತಾಡ್ತೀವ?
ನೇಮ ಸಿದ್ದಪ್ಪ ಮಹಾರಾಜ ನಿಮ್ಮ
ಏ ನೇಮ್ ಇರುವಲ್ತಕ್ಕದ ನೇಮ ಮಾಡಿ ಹೋಗ್ಯಾರ ಖರೆ, ನಾಮ ಉಳ್ದಿಲ್ಲ.
ಅದೇ ಉಳಿದಿಲ್ಲ, ಅದನ್ನ ಹೇಳುದದ.
ನೇಮ ಮಾಡಿ ಹೋಗ್ಯಾರ ಚಟ್ಟಿ ಜಾತ್ರೆಗೆ ಜಾತ್ರೆ ಆಗೋದಂತ ಹೇಳಿ ನೇಮ ಮಾಡ್ಯಾರ.
ಆ ಹಿಂದ ಮಾಡ್ಯಾರ ನೇಮ
ಆದ್ರೆ ನಾಮ ಉಳ್ದದೇನು? ಸಿದ್ದಪ್ಪ ಮಾಜಾರ್ ಉಳ್ದಾರೇನು?
ಇಲ್ಲ ಇಲ್ಲ.
ಅಲ್ಲ. ಕಲಿಯುಗದಲ್ಲಿ ಸೂರ್ಯ ಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಹರುವರೆಗೆ, ಪಾರಾನ ಪೋರಿ ಇರುವವರೆಗೆ ಮುಂಡಾಸ ಪದವಿ ಆಗಬೇಕಂತ ದೇವರ ಮಾಡಿದ್ದು ಹೋಗಿ ದೇವರು ಮಾಡಿದ್ದು ಅದ.
ಹರಿವರಿಗೆ ನೇಮದ.
ಆ ನೇಮ ಉಳದದು ಏನ್ ನಾಮ ಉಳದದು?
ಹೌದ್
ಮಾಳಿಂಗರಾಯನೂ ಇಲ್ಲ, ಗುಡಿನೂ ಇಲ್ಲ,
ಹೌದ್ ಸಿದ್ದಪ್ಪ ಮಹಾರಾಜರು ಇಲ್ಲ.
ದೇವರು ಇಲ್ಲ, ಗುಡಿನೂ ಇಲ್ಲ, ದರ್ಶನಕ್ಕೆ ಹೋಗುನು
ಹೋಗುನು ಬಾ, ಜನನೂ ಇಲ್ಲ, ಮುಂದಕ್ಕೆ ಸಾಗುನು ಬಾ.
ಜನನೂ ಇಲ್ಲ, ಜಾತ್ರೆನೂ ಇಲ್ಲ, ಮುಂದಕ್ಕೆ ಸಾಗುನು ಎಲ್ಲದ ನಾಮ
ಎಲ್ಲಿದ್ರಿ ನಾಮ ಹೇಳ್ತಾರ ಅಂದೇವಾಡಿ ಗೈಬಿಷ ಮಾಸ್ತರು ಹುಡುಗ
ಎಲ್ಲಿ? ಏ ದೇವರು ಇಲ್ಲ, ಗುಡಿನೂ ಇಲ್ಲ, ದರ್ಶನಕ್ಕೆ ಹೋಗುನು ಬಾ, ಜನಾನು ಇಲ್ಲ, ಜಾತ್ರೆನೂ ಇಲ್ಲ, ಮುಂದಕ್ಕೆ ಸಾಗುನು ಬಾ ಅಂತ ಎಲ್ಲದ ನಮ್ಮ ನಾಮ?
ಬಾ. ಮತ್ತಿದೆಲ್ಲಾ ಹೆಂಗದ್ರಿ? ನಾಮ ಉಳಿದಿಲ್ಲ ಅಂತ ಹೇಳ್ಯಾರ ಮಾತಿದನೆ.
ಅದಕ್ಕೆ ನಮ್ಮ ಗ್ರಾಮದೊಳಗಿರ್ಲಿ, ನಿಮ್ಮ ಗ್ರಾಮದೊಳಗಿರ್ಲಿ, ಕೂಸು ಹುಟ್ಟಿದ ಮ್ಯಾಲ ಹೆಸರು ಇಡುವ ಹೊತ್ತಿನಲ್ಲಿ ಸಿದ್ದಪ್ಪರೇ ಅಂತ ಇಡ್ಲಿ, ಕಲ್ಲಪ್ಪರೇ ಅಂತ ಇಡ್ಲಿ, ಭೀಮಪ್ಪರೇ ಅಂತ ಇಡ್ಲಿ, ಅವರ ಸ್ವಾದಿ ಅತ್ತಿ ಆಗಾಕಿ, ಸ್ವಾದರ ಅತ್ತಿ ಆಗಾಕಿ ಹೆಸರು ಇಡ್ತಾಳ.
ಹಾ, ತೊಟ್ಟಲ ಕಟ್ಟಿ
ಇದು ಸುಳ್ಳದ ಅಂತ ಹೇಳಿ ಡುಬದಾಗ ಬಡಿತಾರ ಆಕಿಗೆ.
ಹಿಂದೊಬ್ರು ಹೆಣ್ಮಕ್ಳು ಡುಬ್ಬದ ಒಳಗೆ ಬಡಿತಾರೆ.
ಯಾಕೆ ಬಡಿತಾರಂದ್ರ ನಿಮ್ಮ ನಾಮ ಸುಳ್ಳದ, ನೇಮ ಇದ್ರೆ ಮಾತ್ರ ಇವು ಬೆಳೆವಿದ್ದಾನ.
ಯಾಕ್ರಿ? ಹಾ, ನೀ ಹೇಳು ಹೆಸರ ನಿನ್ನ ನಾಮ ಸುಳ್ಳದ
ನಿನ್ನ ನಾಮ ಇಡುವುದೆಲ್ಲ ಸುಳ್ಳದನು, ಸುಳ್ಳದ ಅಂತ ಹೇಳಿ ಡುಬದಾಗ ಸುಳ್ಳು ಇಡಬೇಡ ಅಂತ ಬಡಿತ.
ಸುಳ್ಳದ. ಏಟು ಬಿಡ್ತಾರ ಡುಬ್ಬದೊಳಗೆ, ನಿಮಗ್ ಗೊತ್ತದ ಮನಿಯೊಳಗೆ ತೊಟ್ಟಲಾಕ ಇಟ್ಟಿದವ್ರಿಗೆ.
ನೇಮ ಇದ್ರ ಮಾತ್ರ ಇವ ಬೆಳೆವಿದ್ದಾನ.
ಹಾ,
ನಾಮ ನಾಮ ಎಂದು ಶಾಶ್ವತ ಅಲ್ಲಂದ್ರ
ಅಲ್ಲ ಒಂದು ದಿನ ಕಡಿಕಾಗಿ ಹೋಗ್ತದ.
ನಾಮ ಒಂದಿನ ಶಾಶ್ವತ ಉಳಿಯಂಗಿಲ್ಲ, ನೇಮನೆ ಉಳಿದದಂತ ಹಂಗ ಹೇಳ್ಯಾರವ್ರು.
ಹಾವ್ ಹಾವ್
ವಿಚಾರ ಮಾಡ್ರಿ, ಭಗವಂತ ಮಾಡಿದ ನೇಮದ ಪ್ರಕಾರ ಆಕಾಶ ಬೈಲ, ಬೈಲದೊಳಗ ಗಾಳಿ, ಗಾಳಿ ಒಳಗೆ ಬೆಂಕಿ, ಬೆಂಕಿ ಒಳಗೆ ನೀರ, ನೀರಿನ ಮ್ಯಾಲ ಭೂಮಿ, ಭೂಮಿ ಮ್ಯಾಲ ನಾವು ನೀವುಗಳಿದ್ದೀವು.
ಬೈಲ ಗಾಳಿ ಬೆಂಕಿ ನೀರ ಭೂಮಿ. ಹೌದು
ಇದು ಎಲ್ಲಿ ಇಲ್ಲ ಆಗ್ತದಂದ್ರ ಮನುಷ್ಯರು ಒಮ್ಮೆ ಭೂಮಿ ಮೇಲೆ ಸಾಯ್ತಾರ, ಭೂಮಿಯಾಗೆ ಹೋಗಿತಾರ, ಆದ್ರ ಸುಡ್ತಾರ ಅಂತ ತಿಳ್ಕೊಳ್ಳು.
ಹಾ, ಒಳಗ್ ಹೋಗಿತಾರ ತಿಳ್ಕೋರಿ.
ಭೂಮಿನೂ ಒಂದಿನ ಸತ್ತು ಹೋಗುದದ, ನೀರಿನ್ಯಾಗೆ ಹೋಗುದದ.
ಎಲ್ಲಿ ಉಳಿತದ್ರಿ ನಾಮ?
ಎಲ್ಲದ ನಿಮ್ಮ ನಾಮ? ನೀರನ್ನು ಒಂದಿನ ಸತ್ತು ಹೋಗುದದ, ಬೆಂಕಿಯಾಗ ಲಯ ಆಗುದು.
ಲಯ ಆಗುದದ,
ಬೆಂಕಿ ಎಲ್ಲಿ ಲಯ ಆಗುದಂದ್ರ ಆಕಾಶದೊಳಗ ಆಗುದು.
ಗಾಳಿ ಒಳಗಾಗುದದ.
ಎಲ್ಲದ ನಿಮ್ಮ ನಾಮ? ಇದ್ರಾಗ
ನಾಮ ಹೆಂಗ್ ಉಳಿತದ್ರಿ ಮಹಾರಾಜ್ರ?
ನಾಮ ಉಳ್ದದೇನು?
ಇಲ್ಲ,
ಅದಕ್ಕೆ ಹೇಳಿದ್ರೆ ಸಿದ್ದೇಶ್ವರ ಸ್ವಾಮಿಗಳ ಹಾಡ ಹಾಡ್ತೀರಿ, ನಾನು ಇಲ್ಲ ನೀನು ಇಲ್ಲ ಏನೂ ಇಲ್ಲ. ಏನೂ ಇಲ್ಲ ಅಂದಾಗ ನಾಮ ಹೆಂಗ್ ಉಳಿತದ?
ನಾಮ ಹೆಂಗ್ ಉಳಿತದ್ರಿ? ಹೇಳ್ತಾನ ಸರ್ವಜ್ಞ ಕವಿ, ನುಡಿಯಲ್ಲಿ ಎಚ್ಚತ್ತು
ನುಡಿಯಲ್ಲಿ ಎಚ್ಚತ್ತು ನಡಿಯಲ್ಲಿ ತಪ್ಪಿದರೆ ಹಿಡಿದಿದ್ದ ಧರ್ಮ ಹೆಡೆಮರಳಿ ಕಚ್ಚಿತ್ತು, ಹೆಡೆನಾಗ ನೋಡು ಸರ್ವಜ್ಞಂದ.
ತಪ್ಪಿದರೆ ಕಚ್ಚಿತ್ತು. ಹೀಗಂದ್ರೆ ಏನ್ರಿ?
ಮಾತನಾಡುವುದರಲ್ಲಿ ಸರಳವಾಗಿ ಮಾತನಾಡಿ ನಡೆಯುವುದರಲ್ಲಿ ತಪ್ಪಿದೀವಂದ್ರ ಅದೇ ಧರ್ಮ ನಮ್ಮನ್ನ ಹಾವಾಗಿ ಕಚ್ಚಲಾರ್ದ ಬಿಡುದಿಲ್ಲ.
ಮಾತಾಡಿ ಹಾ ಬಿಡುದಿಲ್ಲ ಅಂತಾರ ಅವರು. ಹೊಡಿ ಅನ್ಬೇಡ, ವಿಷಯ ಹೆಂಗದ?
ವಿಷಯ ಹಂಗದ, ಅದಕ್ಕೆ ಹಂಗ ಮಾತಾಡ್ದದು.
ಹಾ,
ಹೊಡಿಯಲ್ಲಕ್ಕೆ ಇಲ್ಲಿ ಡೊಳ್ಳು ಹೊಡಿದೈತೋ ಏನು ವಾಲ್ಗ ಮಾಡುದೈತೋ?
ಏನೂ ಇಲ್ಲ,
ಏನೂ ಇಲ್ಲ.
ಬೈಲದ
ಹೇಳಿದವ ಹುಡುಗ ಇರುತ್ತಾನ, ಹುಡುಗಿ ಬಹಳ ಮೆರಿತು, ಹುಡುಗ ಹಾದಿಂದ ಹುಡುಗಿ ಸುಡುಗಾಡ ಸೇರಿತು.
ಮೆರಿತು. ಏನ್ ನಿಮಗೂ ವಯಸ್ಸಾಯ್ತು ಹುಡುಗಿ,
ಏ ಹುಚ್ಚರಿಗತೆ ಮಾತಾಡಬೇಡ. ಹುಡುಗಿ ಅಂದ್ರೆ ಶರೀರಕ್ಕೆ ಇಟ್ಟಾನ ಹೆಸರ.
ಏನು ಹುಡುಗಿ ಅಂತ ಶರೀರಕ್ಕದ
ಈ ಶರೀರಕ್ಕೆ ನಾಮ ಇಟ್ಕೊಂಡು ಶರೀರಕ್ಕೆ ಇಟ್ಟಾನ.
ಹುಡುಗಿ ಅಂತ
ಹುಡುಗ ಅಂದ್ರೆ ಕಾಣಿಸೋದಿಲ್ಲ, ಅವ ಆತ್ಮರಾಮ ಒಳಗಿದ್ದಾನ.
ಒಳಗಿರುವಂತ ಆತ್ಮ ಪರಮಾತ್ಮ
ಆ ಆತ್ಮರಾಮ ಹೋದಂದ್ರ ಹುಡುಗಿ ಸಾಯ್ತು ಹೋಗ್ತದಂದ್ರೆ ಏನು?
ನೆಲಕ್ಕೆ ಬೀಳ್ತದ.
ಅದನ್ನ ಭೂಮಿಯಾಗರೆ ಹೋಗಿಲ್ಲಿ, ಅದನ್ನ ಸುಡ್ಲ್ಯರ ಸುಡ್ಲಿ.
ಸುಡಗಾಡಕ್ ಒಯ್ದು ಸುಳ್ಳಿ.
ಅದಕ್ಕೆ ಸಿದ್ದೇಶ್ವರ ಮಹಾಸ್ವಾಮಿಗಳ ಸ್ಮಾರಕ ಗವಿ ಬ್ಯಾಡಂದ್ರು.
ಹಾವ್
ಈಗಿನ ಹುಡುಕಿದವರೆಲ್ಲರೂ ಪ್ರಸಿದ್ಧ ಆದಂಥವ್ರು ಮೊದಲೇ ಗವಿ ಕಟ್ಕೋತಾರ ತಾವು ಹುಕ್ಕೊಳಕ.
ಹಾವ್ ಇದು ನಾಮ, ಆದ್ರ ನೇಮದವ್ರಿಲ್ಲ.
ಇದು ನಾಮ. ಆದ್ರೆ ಸಿದ್ದೇಶ್ವರ ಸ್ವಾಮಿಗಳ ಹುಚ್ಚಿದ್ರೆ ಏನವ್ರು?
ಏನ್ರಿ ನಡೆದಾಡು ದೇವರು,
ಒಂದ ನಾವು ಸ್ಮಾರಕ ಒಂದು ಗುಡಿಯನ್ನು ಕಟ್ಟಿದೀವಂದ್ರ ನಾವು ಪೂಜೆ ಮಾಡ್ತೀವು, ನಾವು ಪುಣ್ಯತಿಥಿ ಮಾಡ್ತೀವಿ ಅಂತ ಇವ್ರ ಪಾವತಿ ಬುಕ್ಕ ಚಾಪ್ಸ್.
ಇವ್ರು ಚಾಪ್ಸವ್ರು,
ನಾವು ಗಾಣಿಗ್ಯಾರ ಸಮಾಜ ಅವ್ರು ನಾವು ಪುಣ್ಯತಿಥಿ ಮಾಡ್ತೀವಂತ ಅವ್ರ ಬುಕ್ಕ ಚಾಪ್.
ಅವರು ಮುಖ ಚಾಪ್ಸವ್ರು,
ಇವರು ಬ್ಯಾಡ, ಅವರು ಬ್ಯಾಡ, ಯಾರು
ಯಾರು ಬೇಡ.
ಅಂದ್ರೆ ಯಾರು?
ನೇಮದವ್ರು ಅಪ್ಪಾಜಿ ಅವರು.
ನೇಮ ಮಾಡಿದಂಥ ಅಪ್ಪಾಜಿಯವರಂದಾರ.
ಅವ್ರು ಊಟ ಹೆಂಗ್ ಮಾಡ್ತಿದ್ರಿ?
ಅಲ್ಲ, ಊಟ ಮಾಡುವುದಲ್ಲೋ, ಪ್ರಸಾದ ಅಂದ್ರೆ ಅವರು ತಿನ್ನುವುದಕ್ಕಾಗಿ ಬದುಕಿದ್ದಿಲ್ಲ, ಬದುಕುವುದಕ್ಕಾಗಿ ತಿನ್ನೋರಿದ್ರ ಅವರು.
ಪ್ರಸಾದ ಇಲ್ಲ. ಇಲ್ಲಿ ಕ್ರಾಸ್ ಅದ ತಿಳ್ಕೋರಿ. ಅಲ್ಲ, ತಿನ್ನುವುದಕ್ಕಾಗಿ ಬದುಕಿಲ್ಲ.
ನಾವು ತಿನ್ನುವುದಕ್ಕಾಗಿ ಬದುಕವ್ರು.
ನಾವ್ ಹೆಂಗ ತಿಂತೀವ್ರಿ?
ನಾವು ಮೂರು ಕೂಳು ತಿನ್ನವ್ರು.
ಮೂರು ಕೂಳ
ನಾವು ಊಟ ಮಾಡೋರು ಅಲ್ಲ, ಪ್ರಸಾದ ಮಾಡೋರು ಅಲ್ಲ.
ಅಂದ್ರ ಮೂರು ಕೂಳ ಊಟ ಬ್ಯಾರೆ, ಕೂಳು ಬ್ಯಾರೆ, ಹಾ ಬ್ಯಾರೆ
ಕೂಳು ಬ್ಯಾರೆ ಮೊದಲ, ಅಲ್ಲಿಂತ ಊಟದ, ಅಲ್ಲಿಂತ ಪ್ರಸಾದದ.
ಅಲ್ಲ, ಅನ್ನ ಒಂದೇ ಅದ,
ಸಂಸ್ಕಾರ ಫರ್ಕದ ಅದ್ರಾಗ, ಅದಕ್ಕೆ ನೇಮ್ ಬೇಕಾಗ್ತದ.
ಅದಕ್ಕೆ ನೇಮ ಬೇಕಾಗ್ತದೆ. ಕೂಳು ಬ್ಯಾರೆ, ಊಟ ಬ್ಯಾರೆ, ಪ್ರಸಾದ ಬ್ಯಾರೆ ಅಂದ್ರೆ ಏನ್ರಿ?
ಕಾಲ ಮಾರಿ ತೊಕ್ಕೊಳಂಗಿಲ್ಲ, ಹಲ್ಲು ತಿಕ್ಕೊಳಂಗಿಲ್ಲ, ರೊಟ್ಟಿ ಆಗ್ಯಾವನ್ನ ಹೋಗ್ತಾವಲ್ಲ, ಬಾ ಮೂರು ಕುಳಿದು ಬಡ್ದಿಟ್ಟಿನತ್ತಾರ ಅವರು.
ಹೋಗ್ತಾವಲ್ಲ ಹೆಣ್ಣು ಮಕ್ಕಳು, ಇದು ಕೂಳ ಹೌದಿಲ್ರಿ?
ಇದು ಕೂಳ. ಊಟ ಅಂದ್ರ ಮನ್ಯಾಗ ಇದ್ದ ದೇವರ ಪೂಜೆಯನ್ನ ಮಾಡಿ, ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ, ತಮ್ಮ ದೇವರ ನಾಮಸ್ಮರಣೆಯನ್ನ ಮಾಡಿ ಊಟ ಮಾಡುವುದಿದು ಊಟ.
ಮಾಡಿ ಮಾಡಿ ಊಟ ಅಂದ್ರು. ಪ್ರಸಾದ ಅಂದ್ರೆ
ಅಮೋಘ ಸಿದ್ಧನ ಜಾತ್ರೆ ನಡೆದದ, ಅಲ್ಲಿ ಮಠದಾಗ ಮಾಡ್ಯಾರ, ಪ್ರಸಾದ ಮಾಡ್ಯಾರ.
ಪ್ರಸಾದ. ಹಾವ್
ಎಲ್ಲರೂ ನಾವು ಎಲ್ಲರೂ ತಮ್ಮ ತಮ್ಮ ಯೋಗ್ತಾನುಸಾರವಾಗಿ ಪಟ್ಟಿ ಕೊಟ್ಟ ಅಲ್ಲಿ ಮಾಡ್ಯಾರ ಅಡಿಗೆ.
ಪ್ರಸಾದ ಮಾಡ್ಯಾರ,
ಆ ಒಮ್ಮೆ ಪ್ರಸಾದ ತಿನ್ಲಿಕ್ಕೆ ಹೋಗ್ಲಿಕ್ಕೆ ಬರುವುದಿಲ್ಲ.
ಏನಾಗ್ತದ?
ಅಲ್ಲಿ ಅವರವರ ಹೆಸರ ಪ್ರಕಾರ, ಅವರವರ ದೇವರ ಹೆಸರ ಪ್ರಕಾರ ಉಗಾಳಿಸಿ ಏನು ಬಾಯಾಗ ತುತ್ತು ಹಾಕೋತೀವಲ್ಲ, ದೇವರಿಗೆ ನೈವೇದ್ಯ ಮಾಡಿ ಅದನ್ನ ಊಟ ಮಾಡ್ತೀವಲ್ಲ, ಇದು ಪ್ರಸಾದ.
ಹಾವ್ ಹಾಕೋತಿರ್ಲ, ಮಾಡ್ಯದ ಪ್ರಸಾದ ಅಂದ್ರು.
ಅದಕ್ಕೆ ಊಟ ಬ್ಯಾರೆ, ಪ್ರಸಾದ ಬ್ಯಾರೆ.
ಕೂಳು ಬ್ಯಾರೆ. ಹಾವ್
ಇನ್ನೊಂದು ಹೇಳುದದ, ನೀರ ತೀರ್ಥ ಆಗ್ತದ,
ಏನೋ ಸಂಸ್ಕಾರ ಕೊಟ್ರ ನೀರ ಎಲ್ಲಿ ಆಗ್ತದ?
ತೀರ್ಥ ಆಗ್ತದ. ಅದು ತೀರ್ಥ ಆಗುದು ಎಲ್ಲಿದೆ ಅಂದ್ರೆ ದೇವರ ಮ್ಯಾಲ ಶಂಕದಿಂದ ನೀರು ಹಾಕಿದೀವಿ ದೇವರ ತಲೆ ಮ್ಯಾಲ ಅಂದ್ರೆ ನೀರ ತೀರ್ಥ.
ಅದು ತೀರ್ಥ ಆಗ್ತದ.
ಆದ್ರ ಅನ್ನ ಹೋಗಿ ಪ್ರಸಾದ ಆಗಬೇಕಾದ್ರೆ ಅದಕ್ಕೂ ಸಂಸ್ಕಾರ ಕೊಡ್ಬೇಕಾಗ್ತದೆ.
ಅದಕ್ಕೂ ನೇಮದ.
ದೇವರ ಮಂತ್ರವನ್ನ ನಾಮ ದೇವರ ಮಂತ್ರವನ್ನ ನೇಮದಿಂದ ಭಜಿಸ,
ನೇಮದಿಂದ ಭಜಿಸಿದ್ರ
ನೇಮದಿಂದ ಅದನ್ನ ಸಂಸ್ಕಾರ ಕೊಡ್ಬೇಕು ಅನ್ನಕ್ಕ.
ಹಾವ್
ಅಂದಾಗ ಮಾತ್ರ ಅನ್ನ ಹೋಗಿ ಪ್ರಸಾದ ಆಗ್ತದ.
ಆಗ್ತದ. ಇದಕ್ಕೂ ನೇಮದ.
ಇದಕ್ಕೂ ಒಂದು ನೇಮದ.
ಮತ್
ತಿರ್ಗ್ಯಾ ತಿರ್ಗ್ಯಾಡ್ತೀವಿ ನಾವೀಗ.
ಹಾವ್
ಕಾಲ ಸರಿಯಾಗಿ ಇಚ್ಚ ಕಡೆದ ಇಚ್ಚ ಕಡೆ ಕಿತ್ತಿಟ್ಟಿವಿ ಅಂದ್ರೆ ಭೂಮಿ ಮ್ಯಾಲ ಹೋಗ್ತೀವಿ.
ಹೋಗ್ತೀವ್.
ಯಾಕಾಡೆ ಯಾಕಾಡ್ರೆ ಹೋದಿವಿ ಅಂದ್ರೆ ಭೂಮಿ ಮ್ಯಾಲ ಹೋಗ್ತೀವಿ ಏನ್
ಹೆಸರಿನ ದೊಡ್ಡದ ರಾವಣ ಅಂತ ಹೆಸರು ಇಟ್ಕೊಂಡಿವು, ಕಾಲ್ ಹಿಂದ ಮುಂದೆ ಇಟ್ರೆ ಹೋಗ್ತೀವನ್ರಿ?
ಹೋಗ್ತೀವೇನ? ಅದಕ್ಕೂ ಒಂದು ನೇಮದ. ತಿರುಗಾಡಬೇಕಾದ್ರೆ ಕಾಲ ಎರಡಿದ್ರೆ ಹೋಗು ನೇಮ ಒಂದೇ ಅದ, ಕಣ್ಣ ಎರಡಿದ್ರೆ ನೋಡುವ ನೇಮ ಒಂದೇ ಅದ, ನೋಟ ಒಂದೇ ಅಂದ್ರೆ ನೇಮದ ಅದಕ್ಕೆ.
ಹಾವ್ ಒಂದೇ ಅದ, ನೋಟ್ ಒಂದೇ ಅದ, ನೇಮ. ಈಗ ಮನಿ ಒಳಗೆ ತಾಯಿ ತಂದಿ ಅಕ್ಕ ತಂಗಿ ಅಂತ ಅದಾರ, ಅದ ನೇಮದ ಇಲ್ರಿ?
ಹೌದು ಹೌದು, ಅದಕ್ಕೊಂದು ನೇಮದ. ತಾಯಿ ಸ್ವರೂಪವಾಗಿ ಹೆಣ್ಣು ಮಕ್ಕಳನ್ನು ನೋಡುವುದು ನೇಮದ ಇದು.
ನೇಮದ.
ಇದನ್ನ ಬಿಟ್ಟು ನೋಡಿದ್ವಿ ಅಂದ್ರ ಅದು ಹಾದಿ ತಪ್ಪುತ್ತದ,
ರಾವಣ ಆಗ್ತೀವಿ, ರಾವಣ.
ಅದಕ್ಕಾಗಿ ಜಗತ್ತಿನೊಳಗ ನೇಮಿದ್ರೆ ನಾಮ ಉಳಿತದ.
ಹೌದ್,
ಸಿದ್ದೇಶ್ವರ ಸ್ವಾಮಿಗಳ ದೇಹ ಹೋಗ್ಯದ, ಹೋಗ್ಯದಂದ್ರು ಸಹಿತ ನೇಮ ಜಗತ್ತಿನಾಗ ಉಳಿದದ.
ಹೋಗ್ಯದ. ಹೌದ್,
ಅಂತ ನೇಮವನ್ನ ಮಾಡ್ಯಾರವರು ಸಿದ್ದೇಶ್ವರ ಮಹಾಸ್ವಾಮಿಗಳು.
ಯಾರು? ಮಹಾಸ್ವಾಮಿಗಳು.
ಏನು ಮಾಡಿದ್ರು ಅವರು? ಶರೀರ ಮುಚ್ಚಲಿಕ್ಕೆ ಅರಿವಿದ್ರೆ ಸಾಕು, ಆದ್ರ ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ಹಾರ ಬ್ಯಾಡ, ತುರಾಯಿ ಬ್ಯಾಡ, ಯಾವ ಪ್ರಶಸ್ತಿ ಬ್ಯಾಡ, ಎಲ್ಲಾ ಬ್ಯಾಡ ಅಂದವ್ರು ಯಾವರೇ ಸಾಧು ಜಗತ್ತಿನೊಳಗೆ ಆಗಿ ಹೋದಾಮಿದ್ದಂದ್ರ ಅವು ಸಿದ್ದೇಶ್ವರ ಮಹಾಸ್ವಾಮಿ.
ಹೌದ್, ಬೇಡ. ಯಾರು? ಅಪ್ಪಾಜಿ ಅವರು.
ಅದಕ್ಕೆ ಜಗತ್ನ್ಯಾಗ ಅವರ ನೇಮ ಉಳಿದದ, ಇಲ್ಲಂದ್ರ ಉಳಿಯುವುದಿಲ್ಲ.
ಹೌದ್, ನೇಮದಲ್ಲಿ ಅಂತ ತಾಕತ್ತ
ಆ ನೇಮದಾಗ ಅಂತ ತಾಕತ್ತದ. ಆ ನೇಮಿನ ಸಲುವಾಗೆ ನಾವೆಲ್ಲ ಎಷ್ಟ ಪ್ರಯತ್ನ ಮಾಡಬೇಕಾಗ್ತದೆ, ಇಲ್ಲಂದ್ರ ಸಾಧ್ಯ ಇಲ್ಲ ಮಾತದು.
ಆಗ್ತದ ನೋಡ್ರಿ. ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಶಿಷ್ಯರು ಯಾರು?
ಮುಗುಳುಕೋಡ ಎಲ್ಲ ಲಿಂಗ ಮಹಾರಾಜರು
ಗುರುಗಳು ನೇಮ ಹಾಕಿ ಕೊಟ್ರು.
ಗುರುಗಳ ನೇಮ ಹಾಕಿ ಕೊಟ್ಟಿದ್ರು. ಎಲ್ಲರೂ ಅಲ್ಲಿ ಆ ಆಶ್ರಮದಾಗ ಲಚ್ಚಾಣದೊಳಗಿದ್ರು.
ಹಾವ್,
ಆ ಲಚ್ಚಾಣದೊಳಗಿದ್ದಾಗ ನೂರಾರು ಮಂದಿ ಶಿಷ್ಯರು ಅವ್ರ ಹತ್ತಿರ ಇದ್ರು.
ಇದ್ರು.
ಎಲ್ಲಾರು ಒಂದೊಂದು ನಾಮ ತಗೊಂಡು ಬಂದಿದ್ರು, ಬಹಳ ಮಂದಿ ಇದ್ರು.
ಹೌದ್, ಬಹಳ ಮಂದಿ.
ಅವ್ರಿಗೆ ಏನು ಕೊಡ್ತಿದ್ರು? ನಮಗೆ ನಾಮ ಕೊಡ್ರಿ, ನಾಮ ಕೊಡ್ರಿ ಅಂತ ಉಪ್ಪದ್ರ ಹಚ್ಚಿದ್ರು.
ಅವಾಗ ಗುರುಗಳು
ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳಿದ್ರು,
ಹೌದು, ಮೊದಲಿಂಗ ಕೂಡ್ಬೇಕಾಗ್ತದೆ,
ನೋಡಪ್ಪ, ನಾನ್ ನೇಮ ಬೆಳೆದ್ರನೇ ನಾಮ ನಿಮ್ಮದು ಬೆಳೆಯುದ.
ಬೆಳೆದದ.
ನಾವೊಂದು ನೇಮ ಹೇಳ್ತೇನೆ, ಅದ್ರ ಪ್ರಕಾರ ಮಾಡಿದ್ರೆ ಮಾತ್ರ ನಿಮಗೆ ನಾಮ ಕೊಡ್ತೇನೆ ಅಂದ್ರ.
ಹೌದ್, ಮೊದಲ ನೇಮ ಕಲೀರಿ,
ಮೊದಲ ನೇಮ ಮಾಡ್ಬೇಕಾಗ್ತದಂದ್ರ ಅವರು.
ಆಗ್ತದ.
ಏನ್ ಹೇಳ್ರಿ ಅಪ್ಪ ಅಂದ್ರ ಅವರು, ಯಾರ ನಾಮ ತಗೊಳ್ಳೋರು ಇದ್ದಿಲ್ಲ ನೇಮ ಕಲಿಬೇಕಾಗ್ಯದ.
ಹೌದ್, ಮೊದಲ ನೇಮ ಕಲಿಬೇಕಾಗ್ತದೆ,
ಯಾರ ನಾಮ ತಗೋತಿರ್ಲಿ ಅವ್ರ ನೇಮ ಹೇಳ್ತನು, ಮೂರು ದಿನ ತಗ್ಗ ತೆಗೆದ ಭೂಮಿಯಾಗ ಹುಗಿಯುದದ, ಮೂರು ದಿನ ಬಿಟ್ಟು ಹಡ್ಡಿ ನೋಡುವುದದ.
ಒಳಗ್ ಹೋಗಿದದ, ನೋಡುದದ.
ಯಾರು ಜೀವಂತ ಇರ್ತಿರ್ಲಿ ಅವ್ರಿಗೆ ನಾಮ ಕೊಡ್ತಾನೆ.
ನಾಮ ಕೊಡುದ ಅಂತ ಹೇಳಿದ್ರು.
ನೇಮ ಪಾಲಿಸಿದ್ರೆ ನಾಮ ಕೊಡ್ತಾನೆ, ನೇಮ ಪಾಲಿಸ್ಲಿಕ್ಕೆ ನಾಮ ಕೊಡುವುದಿಲ್ಲ ಅಂದ್ರ.
ಕೊಡುದಿಲ್ಲ ಅಂದಾಗ
ಆವಾಗ ಎಲ್ಲಾರು ಶಿಷ್ಯರು ಓಡಿ ಹೋದ್ರು. ಮುಗುಳುಕೋಡಿ ಯಲ್ಲಲಿಂಗ ಮಹಾರಾಜ ಒಬ್ಬನೇ ನಿಂತ.
ಒಬ್ಬನೇ ನಿಂತ,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಸರ್ವವೇ ನೀನು ಗುರುವೇ ಅಂತ ಹೇಳಿ ನಮಸ್ಕಾರ ಮಾಡಿದ.
ಬಳಗ ನೀನು. ಅವಾಗ ಗುರುಗಳು ಯಾವ ನೇಮ್ ಹೇಳಿದ್ರು?
ಗುರುಗಳ ನೇಮ್ ಹೇಳಿದ್ರು, ಏ ಬರ್ರಿ ತಮ್ಮ, ಇವನ ತಗ್ಗ ತೆಗೆದು ಹುಗಿರಿ ಅಂದ್ರು.
ಹೋಗಿರಿ ಅಂದ್ರು.
ತಗ್ಗ ತೆಗೆದು ಎಲ್ಲಪ್ಪನ ನೆಲದೊಳಗೆ ಹುಗಿದ್ರು.
ಹೋಗಿದ್ರು.
ಮೂರು ದಿನದ ಮ್ಯಾಲ ವಿಚಾರ ಮಾಡಿದ್ರು, ಎಲ್ಲಪ್ಪ ಉಸಿರದನೆಲ್ಲೋ ನೋಡು ನಡಿ ಅಂದ್ರ ಅವ್ರು.
ಹಾ, ನಡಿ ಅಂದ್ರು.
ಬಂದು ಎಲ್ಲಪ್ಪನ ಎಲ್ಲಿ ನೆಲದೊಳಗೆ ಹುಗಿದ್ರಲ್ಲ, ಆ ನೆಲವನ್ನು ಬಗಟ್ಟಿದ್ರು.
ಹೌದ್, ಬಗ್ಟಿದ್ರು.
ತಲಿ ಕಾಣಿಸ್ಲಿಕ್ಕತ್ತು.
ಆವಾಗ ಜೈ ಅಂತ ಹೇಳಿ ಯಾವಾಗ ಎದ್ದ
ಎಲ್ಲ ಲಿಂಗ ಮಹಾರಾಜ ಎದ್ದ
ನೇಮ ಪಾಲಿಸದಂತ ಹೇಳಿ ನಾಮ ಕೊಟ್ಟಾರ.
ನಾಮ ಕೊಟ್ಟ. ಅವಾಗ ಮುಂದೆ ಮತ್ತೆ ನೇಮ್ ಹಾಕಿದ ಎಲ್ಲಪ್ಪ.
ಎಲ್ಲಪ್ಪ ಇಲ್ಲಿ ಇರಬ್ಯಾಡೋ, ಗುರು ಶಿಷ್ಯರು ಒಂದೇ ಕಡೆ ಇರಬಾರ್ದು, ಏಳು ದಿನಕ್ಕೆ ಎಲ್ಲಿ ಹೊತ್ತು ಮುಣುಗುತ್ತದ ಅಲ್ಲಿ ಹೋಗಂದ್ರು.
ಹಾ, ಹೋಗುವಂತ ನೇಮ್ ಹಾಕಿದ್ರು.
ನೇಮವನ್ನು ಹಾಕಿಕೊಟ್ರು.
ಎಲ್ಲಿ ಹೋದ?
ಬೆಳಗಾವಿ ಜಿಲ್ಲಾ ರಾಯಭಾಗ ತಾಲೂಕು ಮುಗುಳುಕೋಡ ಗ್ರಾಮದ ಸ್ಮಶಾನ ಜಾಗದಲ್ಲಿ ಹೋಗಿ ಜಾಗದಲ್ಲಿ ಹೋಗಿ ಹೊತ್ತು ಮುಣುಗಿತು.
ಜಾಗದಲ್ಲಿ ಹಾ
ಅಲ್ಲಿ ಎಲ್ಲ ಲಿಂಗ ಮಹಾರಾಜ ಆ ನೇಮದ ಪ್ರಕಾರ ಮೆಟ್ಟ ಹಾಕಿದ, ಆ ನೇಮವನ್ನು ಪಾಲಿಸಿದ ಅಂತೇಳಿ ಜಗತ್ನ್ಯಾಗ ಆಗಿ ಹೋಗ್ಯಾನ.
ಹಾಕಿದ, ಪ್ರಖ್ಯಾತಿಯಾದ. ಇದು ನೇಮ.
ಇದು ನೇಮದ.
ನಾಮದವರು ಬಡದಾಡಿದವರು ಬಹಳ ಮಂದಿ ಇದ್ದಾರೆ. ನಿಮಗೊಂದು ದೃಷ್ಟಾಂತ ಹೇಳುದ, ನಾಮದವರು
ನಾಮದವರು ಬಡಿದಾಡ್ದವ್ರು ಬಹಳ ಮಂದಿ ಬಹಳ ಮಂದಿ ಇದ್ದ
ಯಾವುದರ ಸಲುವಾಗಿ ಬಡದಾಡಿದ್ರು ಅನ್ನೋದು ಹೇಳಿ ಕ್ಯಾಲಿ ಹಾಡುದದ
ನೋಡ್ರಿ. ಹೇಳಿದ್ರಲ್ಲ ಈಗ ಭೂಮಿ ನಿನ್ನದಲ್ಲ ಅಂತ ಮಹಾರಾಜರು ಹೇಳ್ಯಾರ.
ಹೇಳ್ಯಾರ ಇಲ್ರಿ?
ಹಾ, ಹೇಮ ನಿನ್ನದಲ್ಲ ಅಂತ ಅವರೇ ಹೇಳ್ಯಾರ. ಭೂಮಿ ನಿನ್ನದಲ್ಲ ಅಂದಾಗ ನಾಮ ಇಲ್ಲ ಅಂದಂಗ ಆತಲ್ಲ. ನಾವು ನೀವು ಭೂಮಿ ಮೇಲೆ ಇದ್ದೀವಲ್ಲ, ಮತ್ತೆ
ನಿನ್ನ ಹೆಸರು ಒಂದು ದಿನ ಹೋಗ್ತದ, ನಿನ್ನ ಮಕ್ಕಳು ಖರೀದಿ ಕೊಡ್ತಾರಂತ ಮಹಾರಾಜರು ಹೇಳ್ಯಾರ.
ಭೂಮಿ ಮುಳುಗಿದ ಮೇಲೆ ನಾವ್ ಎಲ್ಲಿರ್ತೀವು, ನಮ್ಮ ನಾಮ ಎಲ್ಲಿರ್ತದ?
ಇದು ನಮ್ಮ ಪಾಯ ಅದ, ಇದಕ್ಕೆ ಪ್ರಮಾಣ ಅದ. ಇದು ನೇಮ.
ಹೇಮ ನಿನ್ನದಲ್ಲ ಅಂದ್ರೆ ಮತ್ತೆ ಎಲ್ಲಾನು ಇಲ್ಲ ಅಂದಾಗ ಹೇಮ ಅಂದ್ರೆ ಬಂಗಾರಕ್ಕೆ ಹೇಮ ಅಂತಾರ,
ಬಂಗಾರಕ್ಕೆ ಏನದ?
ಹೇಮ ಅಂತಾರ, ಹೊನ್ನಂತಾರ, ಕನಕ್ ಅಂತಾರ, ಬಂಗಾರ ಅಂತಾರ, ಚಿನ್ನ ಅಂತಾರ.
ಚಿನ್ನ ಅಂತಾರ. ಇವ್ರು ನಾಮದವ್ರು ಯಾವ ರೀತಿ ನಾವು ನೀವು ಹೆಂಗ ಬಡದಾಡ್ತೀವಿ ಅನ್ನೋದು ಹೇಳುದದ.
ನಾಮದವರು ಯಾವ ರೀತಿಯಾಗಿ ನಾವು ಬಡದಾಡಿ ಸತ್ತು ಹೋದಿವು, ಜಗತ್ತಿನೊಳಗೆ ನೇಮಿದ್ರೆ ಹೆಂಗ ಉಳಿತದ,
ಹಾವ್ ಹೆಂಗ ಉಳಿತದ? ಆ ನೇಮ ಎಲ್ಲಿ ಅದ?
ನೇಮ ಯಾವ ರೀತಿಯಾಗಿ ಪಾಲಿಸಬೇಕಾಗ್ಯದ ಅನಂಥದ್ದು ಒಂದು ಎರಡು ನಿಮಿಷ ಹೇಳಿ ಆಮ್ಯಾಲೆ ಖ್ಯಾಲಿ ಹಾಡುದ
ಹಾವ್ ಹಾವ್ ಕ್ಯಾಲಿ ಹಾಡುದದ.
ನೋಡಿ. ಸರ್ವಸಾಮಾನ್ಯವಾಗಿ ಎಲ್ಲಾ ಊರಾಗ ಗಂಡ ಹೆಂಡತಿ ಇರ್ತಾರ.
ಎಲ್ಲಾ ಗ್ರಾಮದೊಳಗೆ ಗಂಡ ಹೆಂಡತಿ ಇರ್ತಾರೆ.
ಇಬ್ರು ಬಡ ದಂಪತಿಗಳು ಒಂದು ಊರಾಗಿದ್ರು.
ಗಂಡ ಹೆಂಡತಿ ಇದ್ರು.
ಅವರಿಗಿಬ್ರು ಮಕ್ಕಳು ಹುಟ್ಟಿದ್ರು.
ಕಲ್ಲಪ್ಪ ಮಲ್ಲಪ್ಪ.
ಇಬ್ರು ಮಕ್ಕಳು ಹುಟ್ಟಿದ್ರು.
ಹಾವ್
ನಾಲ್ಕು ವರ್ಷದ ಒಬ್ಬ, ಎರಡು ವರ್ಷದ ಇದ್ದಾಗ ತಂದೆ ತೀರ್ಕೊಂಡು ಹೋದ.
ಕಾಲಾನುಸಾರವಾಗಿ ತಂದೆ ತೀರಿ ಹೋದ.
ತೀರಿ ಹೋದ ಮೇಲೆ ಮ ತಾಯಿಯ ಕೆಲಸ ಅಂದ್ರೆ ಮಕ್ಕಳನ್ನು ಜೋಪಾನ ಮಾಡೋದು.
ಅನನ್ಯ ಬರಿಯಿಂದ ತಾಯಿ ಜೋಪಾನ ಮಾಡಿದಳು.
ಜೋಪಾನ ಮಾಡಿ ಇಬ್ರು ಮಕ್ಕಳು ಪ್ರಾಯಕ್ಕೆ ಬಂದ್ರು.
ಪ್ರಾಯಕ್ಕೆ ಬಂದ್ರು,
ದೊಡ್ಡ ಮಗ ಮೊದಲೇ ದೊಡ್ಡವಿದ್ದ, ಅವಾಗ ಒಳ್ಳೆ ಕನ್ಯೆಯನ್ನು ತೆಗೆದು ಲಗ್ನ ಮಾಡಿದ್ಲು.
ತಾಯಿ ಲಗ್ನವನ್ನು ಮಾಡಿದಳು.
ಲಗ್ನ ಮಾಡಿದ ಆರು ತಿಂಗಳದಾಗ ಅತ್ತಿ ಸೊಸಿಗೆ ಜಗಳ ಬರುವುದು ಖರೆ ಅದ.
ಯಾಕ್ರಿ?
ಅವ್ರ ತಾಯಿ ಅಂತೆ ಆ ಸಸಿ ನೋಡುದಿಲ್ಲ, ಮಗಳಂತೆ ಇವ್ರು ನೋಡುದಿಲ್ಲ.
ಆತ್ತಿ ನೋಡುದು ಇಲ್ಲಿ ಜಗಳ ಬರ್ತದ, ಸಹಜ ಅದ.
ಜಗಳ ಬರುವುದು ಸಹಜದ. ಹಂಗ ಜಗಳ ಬಂತು.
ಹಾವ್
ಜಗಳ ಬಂದಾಗ ಹೆಂಡತಿ ದೊಡ್ಡ ಮಗನಿಗೆ ಹೇಳಿದ್ಲು, ನಿಮ್ಮ ತಾಯಿಗೆ ನಮಗೆ ನಡೆಯುವುದಿಲ್ಲ,
ಏನಂತಾಳ? ಸಂಸಾರದಲ್ಲಿ ನಡೆಯುವುದಿಲ್ಲ,
ನೀವು ಅವ್ರ ತಾಯಿ ತಮ್ಮ ಒತ್ತಾಟೆ ಇರ್ಲಿ, ಗಂಡ ಹೆಂಡತಿ ಒತ್ತಾಟೆ ಇರು ಅಂದ್ರ ಅವ್ರು.
ಬ್ಯಾರೆ ಆಗೋನು ಅಂತ ಹೇಳಿದಲ್ರಿ ಗಂಡಗ.
ನಾವು ಕಡಿಕೆ ಆಗೋನಂದ್ಲು. ತಂದೆ ಸತ್ತ ಹೋದ ಮೇಲೆ ಬಹಳ ಪರಿಪರಿಯಿಂದ ಜೋಪಾನ ಮಾಡಿ ತಾಯಿ ಜೋಪಾನ ಮಾಡ್ಯಾಳ.
ಹೇಳ್ತಾನ ದೊಡ್ಡವ ಕಲ್ಲಪ್ಪ,
ಈ ಮಾತು ನಮ್ ನೆನಪು ತೆಗಿಬೇಡ ಅಂದವ.
ತೆಗಿಬ್ಯಾಡ ಅಂದ ದೊಡ್ಡ ಮಗ
ದೊಡ್ಡ ಮಗ ಹೆಂಡತಿಗಂದ.
ಅಂದ.
ಆವತ್ತಿನ ದಿವಸ ಸುಮ್ಮಾದ್ಲು.
ಆದ್ಲು.
ಮರ್ದಿನ ಆರು ತಿಂಗಳ ಮ್ಯಾಲ ಮತ್ತೊಮ್ಮೆ ಜಗಳ ಬಂತು.
ಜಗಳ ಬಂತು.
ಜಗಳ ಬಂದಾಗ ಮತ್ತಂದ್ಲಕ್ಕಿ, ನೋಡು ನಮಗ ನಿಮ್ಮ ತಮ್ಮಗ ನಿಮ್ಮ ತಾಯಿಗೆ ನಮಗ ನಡೆಯಂಗಿಲ್ಲ, ಅದಕ್ಕೆ ಬ್ಯಾರೆ ಆಗೋನಂದ್ರು ನಿನಗೆ ಒಮ್ಮೆ ಹೇಳಿನ ಮತ್ತೆ ನೆನಪು ತೆಗದೆ ಅಂದವ.
ಹಾವ್ ನಮಗ ನಡೆಯುದಿಲ್ಲ, ತೆಗದ್ಯಾ ಅಂದ ಗಂಡ.
ಅಂದಾಗ ಆಕೆ ಹೇಳಿದ್ಲು, ನಿಮ್ಮ ತಾಯಿ ತಮ್ಮ ಕೂಡೆ ಇರ್ರಿ, ನಮ್ಮ ತವರು ಮನೆಗೆ ಹೋಗ್ತೇನಂತ ಗಂಟು ಸಜ್ಜು ಮಾಡಿದ್ಲು.
ಇರ್ರಿ, ತಯಾರ ಮಾಡಿದಳು.
ನಾಮದವ್ರು ಇವರೆಲ್ಲ.
ನೋಡ್ರಿ, ದಿನಾ ಸಂಸಾರದಲ್ಲಿ ಹೆಸರಿಟ್ಟುಕೊಂಡವರು ಬಡದಾಡವರು.
ಅಲ್ಲಿಂತ ಏನು ಗಂಟು ಸಜ್ಜು ಮಾಡಿದ್ಲು, ಕೆಲಸ ಕೆಡಿಸೋದು ಇನ್ ಮ್ಯಾಲಂತ ನಾಲ್ಕು ನಾಲ್ಕು ಮಂದಿ ಹಿರಿಯರನ್ನ ಕರೆದ್ರು.
ತಿಳ್ಕೊಂಡ ಕರೆದ.
ಹೇಳಿದವ, ನಮ್ಮದು ನಾಲ್ಕು ಎಕರೆ ಹೊಲ, ಎರಡು ಎತ್ತವ, ಮತ್ತ ಎರಡು ಕೋಲಿಗಳು ಇರ್ಲಿಕ್ಕವ, ನಮಗ್ ಬ್ಯಾರಿ ಮಾಡಿ ಕೊಡ್ರಂದ್ರು.
ಅವ ಅವ
ಇದ್ರಾಗ ಏನೈತಿ ಓ ತಮ್ಮ, ಒಂದು ಕೋಲಿಯಾಗ ನೀವಿರ್ರಿ, ಒಂದು ಕೋಲಿಯಾಗ ತಾಯಿ ತಮ್ಮ ಇರ್ರಿ, ಎತ್ತುಗಳ ಒಡಸಬೇಡ್ರಿ, ನೀವು ಬಹಳ ಸಣ್ಣ ಪ್ರಪಂಚದವರು, ಸಾಮೂಹಿಕ ಇರ್ಲಿ, ಎರಡು ಎಕರೆ ಜಮೀನ್ ನಿನಗೆ ಬರ್ತದೆ, ಎರಡು ಎಕರೆ ಜಮೀನ್ ನಿಮ್ಮ ತಮ್ಮಗೆ ಹೋಗ್
ತಾಯಿ ತಮ್ಮ ಇರ್ಲಿ, ಎತ್ತ ಸಾಮೂಹಿಕ ಇರ್ಲಿ, ತಮ್ಮಗ್ ಹೋಗ್ತದ.
ಬಾಳೆ ಮಾಡ್ಕೊತ ಹೋಗ್ರಿ ಅಂತ ಹೇಳಿ ಹಿರಿಯರ ಮನೆಗೆ ಹೋದ್ರು.
ಬ್ಯಾರಿ ಮಾಡಿಕೊಟ್ಟು ಹಿರಿಯರ ಮನೆಗೆ ಹೋದ್ರು.
ತಮ್ಮನ ಹೊಲದಲ್ಲಿ ಅಣ್ಣ, ಅಣ್ಣನ ಹೊಲದಲ್ಲಿ ತಮ್ಮ ಸಹಕಾರದಿಂದ ಬಾಳ್ವೆ ಮಾಡ್ತಿದ್ರು.
ಮಾಡುತ್ತ ಮಾಡುತ್ತ ಸಾಗಿದ್ರು.
ತಮ್ಮನ ಹೊಲದಲ್ಲಿ ಒಂದು ದಿನ ಅಣ್ಣ ಗಳೆ ಹೂಡಿದ್ದ.
ಬೇಸಿಗೆ ಬಿಸಿಲ,
ಅಣ್ಣಗ ನೀರಡಿಕೆ ಆಗಿತ್ತು, ತಮ್ಮ ನೀರು ತಗೊಂಡು ಬಾರು ಅಂತ ದೂರಿಂದ ಒದರಿದ.
ದೊಡ್ಡವ ಅಣ್ಣ ತಮ್ಮನನ್ನು ಒದರಿದ
ಅಣ್ಣ ಒದರಿದ ದೊಡ್ಡವನಲ್ಲ, ಮತ್ತೆ ಒದರಿದಾಗ ತಮ್ಮ ಸನೇಕ ಬಂದ, ಹತ್ತು ಮಾರು ದೂರಿದ್ದ, ಗಳೆ ಹೊಡ್ಕೋತ ನೇಗಿಲ ಪಾಳಿಗೆ ಬಂಗಾರ ಬಿಂದಿಗೆ ಎದ್ದಿತ್ತು.
ಒದರಿದ. ಹಾವ್ ನೋಡ್ರಿ ಬಂಧುಗಳೇ, ತಮ್ಮನ ಹೊಲದಲ್ಲಿ ಬಂಗಾರದ ಬಿಂದಿಗೆ ಎದ್ದಿತ್ತು.
ತಮ್ಮನ ಹೊಲದಲ್ಲಿ ಬಂಗಾರ ಬಿಂದಿಗೆ ಎದ್ದಿತ್ತು. ಅಣ್ಣನ ಮನಸ್ಸು ಚಂಚಲ ಆತು.
ಕಲ್ಲಪ್ಪನ ಮನಸ್ಸು ಚಂಚಲ ಆಯ್ತು,
ಯಾವುದೇ ಇರ್ಲಿ, ಮಲ್ಲಪ್ಪರಿರ್ಲಿ ಕಲ್ಲಪ್ಪರ್ಲಿ, ಚಂಚಲ ಆದಾಗ ಅವಂದ ಈ ಬಂಗಾರ ಬಿಂದಿಗೆ ನನಗಾಗಬೇಕಾದ್ರೆ ತಮ್ಮನನ್ನು ಕೊಂದು ಬಿಡ್ಬೇಕಂತ.
ಒಟ್ಟು ಚಂಚಲ ಆಯ್ತು. ಕೊಂದು ಬಿಡ್ಬೇಕು ಅಂದ ದುಷ್ಟ ನಾಮದವರು.
ಇವರೆಲ್ಲ ನಾಮದವರು.
ಅವಾಗ
ಆವಾಗ ಒಡ ಹುಟ್ಟಿದ ತಮ್ಮನನ್ನೇ ಒಂದು ಗುದ್ದಲಿಯಿಂದ ತಲೆಗೆ ಹೊಡೆದು ಕೊಂದು ಬಗದ.
ತಮ್ಮನನ್ನ ಕೊಂದು ಹೋಗದ. ಅವಾಗ
ಹೊಲದ ದಂಡಿಗೆ ಒಂದು ಬಣವಿ, ಒಂದು ಗಿಡ, ಒಂದು ಗುಡಿಸಲಾ ಇತ್ತು.
ಹೌದು, ನೆರಳ
ಆ ಬಣವಿ ಹತ್ತಿರ ಹೋಗಿ ತಮ್ಮನ ಹೆಲವನ್ನು ಸರಿಸಿ ಎರಡು ಸೂಡು ಕಣಕಿ ಮುಚ್ಚಿ ಬಂದು ನೇಗಿಲ ಹೊಡಿಲಿಕ್ಕತ್ತಿದ್ರು.
ಸರಿಸಿ ನೇಗಿಲವನ್ನ ಪ್ರಾರಂಭ ಮಾಡಿದ.
ಅವಾಗ
ಆವಾಗ ದಿನಾ ಹನ್ನೆರಡು ಗಂಟೆಗೆ ತಾಯಿ ಬುತ್ತಿ ತಗೊಂಡು ಬರಾಕಿ.
ತಾಯಿ ದಿನನಿತ್ಯ ಹೊಲಕ್ಕೆ ಬುತ್ತಿಯನ್ನ ತರುವಾಕಿ.
ಅಂದೂ ಬುತ್ತಿ ತಗೊಂಡು ಬಂದ್ಲು.
ತಾಯಿ ಬಂದಳು.
ಬಂದು ಹೊಲದ ದಂಡಿಗೆ ನೋಡ್ತಾಳ, ಸಣ್ಣ ಮಗ ಕಾಣಿಸ್ವಲ್ಲ.
ಕಾಣಿಸಲಿಲ್ಲ.
ತಮ್ಮ ನಿನ್ನ ತಮ್ಮ ಎಲ್ಲಿ ಹೋಗ್ಯಾನೋ ಅಂತ ದೊಡ್ಡ ಮಗನ ಕೇಳಿದಾಗ, ತಮ್ಮ ಇವತ್ತು ಹೊಲಕ್ಕೂ ಬಂದಿಲ್ಲ, ತಮ್ಮನನ್ನು ನೋಡಿಲ್ಲ.
ಆವಾಗ ನೋಡಿಲ್ಲ ಅಂದಾಗ
ತಾಯಿ ಬ್ಯಾಸತ್ತು ಹೋಗಿ ಬಣವಿ ಹತ್ತಲ ಗಿಡದ ನೆರಳಿಗೆ ಹೋಗಿ ಕೂತ್ಲು.
ಹಾ
ತಮ್ಮನ ತಲೆಯಿಂದ ರಕ್ತ ಸೋರಿ ರಕ್ತದ ಮಡವು ನಿಂತಿತ್ತು.
ಮಡವು ನಿಂತಿತ್ತು.
ತಾಯಿ ಸೆರಗ ಆ ರಕ್ತದ ಮಡುವಿನಲ್ಲಿ ಬಿತ್ತು.
ಬಿತ್ತು.
ಆವಾಗ ಸೆರಗ ಸರಿಸಿ ನೋಡ್ತಾಳ, ಯಾವ ಪ್ರಾಣಿ ಸತ್ತಿರ್ಬೇಕು, ಯಾವ ಮೃಗ ಸತ್ತಿರ್ಬೇಕು, ಯಾವ ಮನುಷ್ಯ ಸತ್ತಿರ್ಬೇಕು ಅಂತ ಕಡಕಿ ಸರಿಸಿ ನೋಡ, ಸಣ್ಣ ಮಗನ ಹೆಣ.
ಮೃಗ ಸತ್ತಿರ್ಬೇಕು, ನೋಡ್ತಾಳ ಸಣ್ಣ ಮಗನ ಹೆಣ. ಆವಾಗ
ಆವಾಗ ಎದೆ ಎದೆ ಬಡ್ಕೊಂಡು ಬೋರ್ಯಾಡಿ ದುಃಖ ಮಾಡಿ ಅಳ್ಳಿಕ್ ಹತ್ತಿದ್.
ತಾಯಿ ಗನಗೋರ ದುಃಖನ್ನ ಮಾಡಿದಳು.
ದೊಡ್ಡ ಮಗ ಇದನ್ನ ನೋಡಿದ.
ನೋಡಿದ,
ತಾಯಿ ಕಂಪ್ಲೇಂಟ್ ಕೊಡುದು ಖಚಿತ, ನಾ ಜೈಲಕ್ಕೆ ಹೋಗುದು ಖಂಡಿತ.
ಖಂಡಿತ.
ಇನ್ನು ಹಡದ ತಾಯಿಯನ್ನೇ ಬಂಗಾರ ಬಿಂದಿಗೆ ಆಗ್ಬೇಕ, ನಾನೇ ಕೊಂದು ಬಿಡ್ಬೇಕಂದ.
ನೋಡ್ರಿ,
ಅದೇ ಗುದ್ದಲಿಯಿಂದ ಹೊಡೆದ ತಾಯಿಯನ್ನೂ ಕೊಂದ.
ತಾಯಿಯನ್ನು ಕೊಂದ.
ಇವರೆಲ್ಲ ನಾಮದವರು.
ನಾಮದವ್ರು ಇವ ಕಲ್ಲಪ್ಪ. ವಿಚಾರ ಮಾಡು ಮಾತದ.
ಆವಾಗ ಅದೇ ಹೊಲದಲ್ಲಿ ತೆಗ್ಗು ತೋಡಿ ಎರಡೂ ತಾಯಿ ತಮ್ಮನನ್ನು ಮುಚ್ಚಿದ.
ಹೆಣಗಳನ್ನ ಮುಚ್ಚಿದ,
ಮುಚ್ಚಿ ಎತ್ತುಗಳನ್ನು ಕೊಳ್ಳ ಹರಿದ.
ಹರಿದ,
ಕೊಳ್ಳ ಹರಿದ ಎತ್ತುಗಳನ್ನು ಮುಂದೆ ಹಾಕಿದ, ಬಂಗಾರ ಬಿಂದಿಗೆ ಎಬ್ಬಿಸಿದ.
ಅತಿ ಆನಂದದಿಂದ ತಗೊಂಡ.
ಹೆಗಲ ಮೇಲೆ ಇಟ್ಟುಕೊಂಡ. ಎರಡು ಕಿಲೋಮೀಟರ್ ಮೇಲೆ ಅವ್ರ ಊರು.
ಅವರ ಊರ
ಒಂದು ಕಿಲೋಮೀಟರ್ ಹೋಗಿದ್ದ ಬಂಗಾರ ಬಿಂದಿಗೆಯನ್ನ ಎತ್ತುಗಳನ್ನ ಮುಂದೆ ಹಾಕೊಂಡ.
ಹಾಕೊಂಡು ನಡೆದ.
ನಾಲ್ಕು ಮಂದಿ ಚಾಂಡಾಲ್ರಿದ್ರಿಗೆ ಬಂದ್ರು.
ತುಡುಗರಿದ್ರಿಗೆ ಬಂದ್ರು.
ಅವರು ಕೇಳ್ತಾರೆ, ಸ್ವಾಮಿ ಮಾರಾಯ, ನಾಲ್ಕು ದಿನ ತುಡುಗು ಸಾಸಿಲ್, ಕುಡಿ ಕುಡಿಲಿಕ್ಕೆ ಮುಕ್ಕ ನೀರು ಸಿಕ್ಕಿಲ್ಲ ಮಾರಾಯ, ಬಿಂದಿಗೆ ಒಳಗೆ ನೀರವನ್ನು ಹಾಕು ಅಂತ ಕೇಳ್ತಾರ.
ಸಾಸಿಲ್ಲ, ಸಿಕ್ಕಿಲ್ಲ, ಪುಣ್ಯ ಬರ್ತದಂದು ಪರಿಪರಿಯಿಂದ ಕೇಳಿದ್ರು.
ಕೇಳಿದಾಗ ಇದ್ರಾಗ ನೀರು ಇಲ್ಲ, ನಾ ಕುಡಂಗಿಲ್ಲ ಅಂತ ಮುಂದೆ ನಡದ.
ಮುಂದೆ ನಡೆದ.
ಒಬ್ಬ ತುಡುಗ ಬಿಂದಿಗೆ ಕಂಟಕ್ಕೆ ಕೈ ಹಾಕಿ ಜಗ್ಗಿದ.
ಯಾವಾಗ ಜಗ್ಗಿದ,
ಅದ್ರಾಗ ಬಂಗಾರ ಎಂಟತ್ತು ನಾಣ್ಯಗಳ ಹೊರಗೆ ಬಿದ್ದು.
ಕೆಳಗೆ ಬಿದ್ದು.
ಆವಾಗ ನಾಲ್ಕು ಮಂದಿ ವಿಚಾರ ಮಾಡ್ತಾರ, ಅನಾಯಸ್ ಭಗವಂತ ಕೊಟ್ಟಾನ ನಮಗ, ಕೊಟ್ಟಾನ, ಇವನು ಬಿಡಬಾರ್ದು, ಇವನು ಕೊಂದು ಒಗದ್ರಾತು ಬಂಗಾರ ಬಿಂದಿಗೆ ನಮಗಾಗ್ತಂತ ಬಿಂದಿಗೆ ಹೊತ್ಕೊಂಡು ನಾವು ಹೊಡೆದವನೇ ಕೊಂದ.
ಚಾಂಡಾಲ್ರು ಅಮೋಘ ಸಿದ್ಧ ಕೊಟ್ಟಾನ ಹಾದಿ ಒಳಗೆ ಕೊಂದು ಹೋಗಿದ್ರು. ಹೆಣ ಬಿತ್ತು ನಾರಂಜಿ ಗಾಡಿಗೆ.
ಎತ್ತುಗಳ ಹಾದು ಮನಿಗೆ.
ಊರಿಗೆ ಹೋದು.
ಮಗ್ಗಲ ಹೊಲದಲ್ಲಿ ಒಂದು ಹಳಿ ಭೂಯಾರ ಗವಿ ಇತ್ತು.
ಹಳಿ ಗವಿತ್ತು.
ನಾಲ್ಕು ಮಂದಿ ಬಂಗಾರ ಬಿಂದಿಗೆ ತಗೊಂಡು ಬಂದು ಗವಿಯಾಗ ಕೂತು ಮಾತಾಡ್ತಾರೆ.
ಮಾತಾಡಿದ್ರು,
ಇಬ್ರು ಮೂರು ದಿನ ಆತು ಊಟ ಸಿಕ್ಕಿಲ್ಲ, ನೀರು ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ನಾಲ್ಕು ನಾಣ್ಯಗಳನ್ನ ಮಾರಿ ಬುತ್ತಿ ತಗೊಂಡ ನೀರು ತಗೊಂಡು ಬರ್ರಿ, ಇಬ್ರು ಹೋಗ್ರಿ ಅಂದ್ರು.
ಇಬ್ರು ಇಬ್ರು ಮನಿಗೆ ಹೋಗ್ರಿ.
ಆವಾಗ ಇಬ್ರು ನಾಲ್ಕು ನಾಣ್ಯಗಳನ್ನ ತಗೊಂಡು ಮನಿಗೆ ಹೋದ್ರು.
ಇಬ್ರು ಹೋದ್ರು.
ಇಬ್ರು ಬಿಂದಿಗೆ ಹತ್ತಕ್ಕೆ ಕೂತಾರ.
ಗವಿ ಒಳಗ್ ಕೂತ ಅವ್ರು ಮಾತಾಡ್ತಾರೆ.
ಬಿಂದಿಗೆ ಹಂತೆ ಕೂತವ್ರು ಮಾತಾಡ್ತಾರ.
ಅವ್ರೇನಂತಾರೆ?
ಆ ಬುತ್ತಿ ಸಜ್ಜಾಗಿ ನೀರು ತಗೊಂಡು ಬರ್ಲಿ ಮಕ್ಕಳು, ಗವ್ಯಾಗ ತಲಿ ತೆಳಗ ಮಾಡಿ ಹಿಡಿತಿರ್ತಾರ.
ಹಾ, ತೆಳಗ ತಲಿ ಮಾಡಿ ಇಳಿಯುವಾಗ
ಎರಡು ಕಲ್ಲನ್ನ ಹಾಕಿ ಇಬ್ಬರನ್ನು ಕೊಂದ ಒಗಿನು ಬಂಗಾರ ಬಿಂದಿಗೆ ನಮಗಾಗ್ತಂತ
ಗವಿ ಒಳಗ ಕೂತವ್ರು ಮಾತಾಡಿದ್ರು.
ಬಿಂದಿಗೆ ಹತ್ಯೆ ಕೂತವ್ರು ಮಾತಾಡ್ತಾರ.
ನೋಡ್ರಿ, ಮನಿಗ್ ಹೋದವ್ರು
ಮನಿಗ್ ಹೋದಾರ ಮಾತಾಡ್ತಾರ. ಬುತ್ತಿ ಸಜ್ಜಾಗ್ಲಿ ಅದಾಗ ವಿಷ ಹಾಕುನು, ನೀರು ತಗೊಂಡು ಹೋಗುನು, ಮೊದಲ ಆ ಮಕ್ಕಳಿಗೆ ಇಬ್ಬರಿಗೆ ಉಣಸುನು.
ಹಾಕುನು, ಊಟ ಮಾಡ್ಸುನು,
ಅವ್ರ ಊಟ ಮಾಡಿ ನೀರು ಕುಡಿದು ಸಿಗದು ಬೀಳ್ತಾರ.
ಜಿಗದ್ ಬೀಳ್ತಾರೆ.
ಬಿಂಗಿದ್ದಿಗೆ ನಮಗೆ ಆಗ್ತಂತ ಇವ್ರು ಹೋದವ್ರು ಮಾತಾಡ್ತಾರ.
ಇವ್ರು ಬುತ್ತಿ ತರ್ಲಾಕ್ ಬಂದವ್ರು ಮಾತಾಡಿದ್ರು. ನೋಡ್ರಿ ಹೆಂಗದ ನಮ್ಮದ ಪಾರ್ಟಿ.
ಆವಾಗ ಬುತ್ತಿ ಸಜ್ಜಾತು, ವಿಷ ಬೆರೆಸಿದ್ರು, ನೀರು ತಗೊಂಡು ಬಂದ ಕಾಲ ಸಪ್ಪಳದು ಗವಿ ಹಂತಕ್ಕೆ ಬಂದ್ ತಲಿ ತೆಳಗ ಮಾಡಿ ತೆಳಗೆ ಇಳಿತಿದ್ರು.
ಅವಾಗ ಬಂದ್ರು. ಹಾ, ಇಳಿತಿದ್ರು.
ಇಬ್ಬರಿಗೆ ಒಂದೊಂದು ಕಲ್ಲು ಹಾಕಿ ತಲೆಗೆ ಕಲ್ಲು ಒಗೆದು ಕೊಂದು ಒಗೆದ್ರು.
ಎರಡು ಹೆಣ್ಣಗಳ ಒಳಗ ಗವಿ ಒಳಗ ಬಿದ್ದು
ಇಬ್ರು ಮಕ್ಕಳು ಸತ್ತಾರ, ಇಬ್ಬರಿಗೆ ಆಗ್ಯದ ಬಿಂದಿಗೆ.
ಸತ್ತು ಹೋದ್ರು. ಅವಾಗ
ಇಬ್ರು ಸಮಾಧಾನಲೆ ಊಟ ಮಾಡಿ ನೀರು ಕುಡಿದು ಬಿಂದಿಗೆ ಹೋಗು ತಗೊಂಡು ಹೋಗುನತ್ತಾರ.
ಮಾತಾಡಿದ್ರು, ಬುತ್ತಿ ಕೈಯಾಗ ತಗೊಂಡ್ರು.
ಬುತ್ತಿ ಕೈಯಾಗ ತಗೊಂಡು ಸಮಾಧಾನಲೆ ಊಟ ಮಾಡಿ ನೀರು ಕುಡಿದು ಹದಿನೈದು ಮಿನಿಟ್ ಆಗಿದ್ದಿಲ್ಲ, ಲಗ ಹೊಡೆದು ಬಿದ್ದಾರ ಮಕ್ಕಳು.
ಆಗಿದ್ದಿಲ್ಲ.
ಅದೇ ಇದ್ರಾಗ
ಆ ಬಂಗಾರದ ಬಿಂದಿಗೆ ಅಮೋಘ ಸಿದ್ಧ ದೇವರ ಪಾದ ತೆಳಗದ.
ಯಾವ ದೇವರಿದ್ದಲ್ಲ ಅವನ ಪಾದ ತೆಳಗದ.
ಯಾರಲ್ಲಿ ನೇಮದ
ಯಾರಲ್ಲಿ ನೇಮ ಖರೆ ಅದಲ್ಲ ಸಿದ್ದೇಶ್ವರ ಮಹಾಸ್ವಾಮಿಗಳ ಅಂತವ್ರು ಯಾರು ಎಂತ ಬಿಂದು ಬಂಗಾರಿದು.
ಅವರಿಗೆ ಆ ಬಂಗಾರದ ಬಿಂದಿಗೆ
ಧನವ ಗಳಿಸಬೇಕೆಂತಾದು ಈ ಜನರಿಗೆ ಕಾಣಿಸದಂತಾದು, ಹಾದಿ ಒಳಗೆ ಬಿಚ್ಚಿಟ್ಟರೆ ಯಾರೂ ಮುಟ್ಟಲಾರದಂತಾದು.
ಕಾಣಿಸದಂತದ್ದು. ಹಾಗಾರೇನ್ರಿ ಮಾತ?
ಅಂತ ನೇಮವನ್ನ ಪಾಲಿಸಿದವರಿಗೆ ಮಾತ್ರ
ಆ ಬಂಗಾರದ ಬಿಂದಿಗೆ
ಆ ಧನ ಸಿಗುತ್ತದ, ಈ ಧನ ಅಲ್ಲ.
ಈ ಹೆಸರು ಇಟ್ಟುಕೊಂಡ್ರೆ ಸಿಗುವುದಿಲ್ಲ
ಅದಕ್ಕೆ ಅಂತ ಧನ ಅಲ್ಲ, ಧನವ ಗಳಿಸಬೇಕೆಂತಾದು ಈ ಜನರಿಗೆ ಕಾಣಿಸದಂತಾದು.
ಹೇಳ್ತಾನ ಸರ್ವಜ್ಞ ಕವಿ.
ಎಂತಾದ ಪುಣ್ಯದ ಭಕ್ತ ಬುತ್ತಿ ಅಂದ್ರೆ ಜಗತ್ತಿನೊಳಗೆ ಯಾರಿಗೂ ಕಾಣಿಸಲಾರದಂತ
ಹಾವ್, ಇದು ನೇಮ.
ಅಂತ ನೇಮ ಪಾಲಿಸಿದವರಿಗೆ ಮಾತ್ರ ಆ ಸಿಗುತ್ತದ, ಇಲ್ಲಂದ್ರೆ ಸಿಗುವುದಿಲ್ಲ.
ಹಾವ್, ಸಾರವಾಡ ಚಿಕ್ಕಯ್ಯಪ್ಪನವ್ರು ಇಲ್ಲಿ ಬಂದಾರ.
ಸಾರವಾಡ ಎಂತ ನೇಮದ ಏನು ಬರ್ತದಲ್ಲ ಭಿಕ್ಷಾ, ಅದನ್ನ ಎಲ್ಲರಿಗೆ ಕೊಟ್ಟೆ ಹೋಗಿಬಿಡುದು.
ಅವ್ರ ಎಂತ ನೇಮ ಅದ್ರಿ ನೋಡ್ರಿ, ಇದ್ಯಾಂತ ನೇಮ್ರಿ?
ಎಂತ ನೇಮಿದು, ಇಟ್ಕೊಳ್ಳಂಗಿಲ್ಲ, ಈ ನಾಳೆ ಬೇಕಂತ ಇಡಂಗಿಲ್ಲ, ಅದನ್ನ ತಂಗಳ ಬುತ್ತಿ ಕಟ್ಟಂಗಿಲ್ಲ,
ಹಾವ್, ಕಟ್ಟಂಗಿಲ್ಲ.
ಕೊಟ್ಟೆ ಹೋಗಿ ಬಿಡುದು. ಇದೆಂತ ನೇಮ ಇದು, ವಿಚಾರ ಮಾಡ್ರಿ
ಬಬಲಾದಿ ಅವರು ಒಂದು ನೇಮ್ ಹೇಳಿದ್ರು ಮಂದಿಗೆ,
ನೋಡ್ರಿ. ಆಲಮಟ್ಟಿ ಡ್ಯಾಮ್ ಸರ್ವೆ ಆಗಿಲ್ಲ, ಆಲಮಟ್ಟಿ ಡ್ಯಾಮ್ ಮುಂದಿನ ಸರ್ವೆ ಆಗಿಲ್ಲ.
ಆಗಿಲ್ಲ,
ಅವಾಗ ಹೇಳ್ಯಾರ, ಅಡಗಾಡಿ ಅಡ್ಡಗಡ್ಡಿ ಸೀತಿ ಮನಿ ಹುದಲು ಬಿತ್ತ ಬಬಲಾದಿ ಬಬ್ಬಿ ಹೊಡಿತ ಮಕ್ಕಳ್ರಿ ಅಂದ್ರ.
ಹುದಲು ಬಿತ್ತು. ಹೌದಿಲ್ರಿ? ಕರೆ ಇದ್ರ ಕೂ ಹೊಡ್ರಿ, ಸುಳ್ಳಿದ್ರ ಹೊಡಿಬ್ಯಾಡ್ರಿ.
ಅಲ್ಲ, ಖರೆ ಇದ್ರ ಅಂದ್ರೆ ಏನು, ಸರ್ವೇನೇ ಆಗಿಲ್ಲ ಅವಾಗ ಹೇಳ್ಯಾರ ಭವಿಷ್ಯತ್ ಕಾಲದಾಗ.
ಇದೆ ಅಂತ ನೇಮ್
ಏನೂ ಆಲ್ಮಟ್ಟಿ ನೀರು ನೀರು ಕಟ್ಟುದು ಗೊತ್ತಿಲ್ಲ.
ಇಲ್ಲ.
ಬಾಯಿ ಅದಕ್ಕೆ ಹೇಳ್ಯಾರ, ಬಾಯಿ ಬಬಲಾದಿ ನುಡಿ ಕೊಡೆಕಲ್ಲಂತ.
ಕೊಡೆಕಲ್ಲ ಅಂದ್ರು.
ಬಾಯಿಲೆ ಏನಂತಾರ ವಾಕ್ಸಿದ್ಧಿ ಆಗುದು ಯಾರಲ್ಲಿ ತಾಕತ್ತದ ಅಂದ್ರ ಸಾರವಾಡದ ಮಹಾಸ್ವಾಮಿಗಳಿಗೆ ಮತ್ತು ಬಬಲಾದಿ ಚಿಕ್ಕಯ್ಯಪ್ಪನವರಿಗೆ, ಬಬಲಾದಿ ಸದಾಶಿವಪ್ಪನವರಿಗೆ ಅದ.
ಹಾ ಹಾ
ಉಳುಕಿದವರಿಗೆ ಹಂಗಾಗುವುದಿಲ್ಲ.
ಆಗುದಿಲ್ಲ.
ಅದಕ್ಕೆ ಜಗತ್ತಿನೊಳಗೆ ಅಡಗೋಡ ಅಡ್ಡಗಟ್ಟಿತ್ತು, ಸೀತಿ ಮನಿ ಹುದಲಿ ಬಿತ್ತು, ಬಬಲಾದಿ ಬಬ್ಬಿ ಹೊಡಿತು ಮಕ್ಕಳ್ರಿ ಅಂದ್ರ.
ಹೋದಲ್ ಬಿತ್ತು. ಆಟ ಮುರಿದ
ಕ್ವಾಟ್ಯಾಳಕ್ ಹೋಗ್ಯದ ಕರೆ ಅಲ್ಲೂ ಆಟ ಇಲ್ಲ.
ಅಲ್ಲಿ ಅಲ್ಲಿ ಕಮ್ಮಿ ಆಗ್ಯದ್ರಿ.
ಅಲ್ಲಿ ಯಾಕೆ ಕಮ್ಮಾಗ್ಯದ? ನೇಮ ಇಲ್ಲ ಅಲ್ಲಿ.
ನೇಮ ಬೇಕಾಗ್ತದ.
ಮತ್ತ ನೇಮ್ ಇದ್ರನೇ ಉಳಿತದ. ಅಲ್ಲಿ ಒಂದು ಕ್ವಾಟ್ಯಾಳದಾಗ ಬನ್ನಿ ಗಿಡ ಇತ್ತು.
ಹಾವ್
ಬನ್ನಿ ಗಿಡ ಏರಿ ಒಬ್ಬ ಮೊಕಾಶಿ ಅಂತ ಅಡ್ಡೆಸದವ್ರು, ಮೊಕಾಶಿ ಅಂತ ಅಡ್ಡೆಸ್ರ ಮಾಸ್ತರು ಗಿಡ ಜಾಡ್ಸಿದ್ರೆ ಎಲ್ಲಾ ತರದ ಕಾಳು ಬೀಳ್ತಿದ್ವು.
ಹಾವ್ ಕಾಳು ಬೀಳುತ್ತಿತ್ತು ಅಂತ ನೇಮಿತ್ತು
ಅಂತ ನೇಮಿತ್ತ ಗಿಡದೊಳಗ.
ಕೋಟ್ಯಾಳ ಗ್ರಾಮದೊಳಗೆ.
ಆ ಕ್ವಾಟ್ಯಾಳದಾಗ ಆ ನೇಮ ಹೋಗ್ಯದ, ಆ ನಾಮನು ಹೋಗ್ಯದ,
ಮೊದಲು ನೇಮ್ ಹೋಯ್ತಂದ್ರ ನಾ ಮೊದಲೇ ಇಲ್ಲ.
ನಾಮ ಉಳಿಯಂಗೇ ಇಲ್ಲ.
ಹೌದ್
ಅದಕ್ಕೆ ಸಿದ್ದೇಶ್ವರ ಮಹಾಸ್ವಾಮಿಗಳು ಯಾವುದೂ ಬ್ಯಾಡಂದ್ರಂತ ಮಾತ ಹೇಳುವುದದ. ಈಗ ಅಂತರ್ಲೆ ಬರವ್ರು ದೇವರಂದಿರಿ ಮಕ್ಕಳ್ರಿ ಅಂದ್ರದ್ ಬಬಲಾದೇವ್ರು.
ನೋಡಿ ಅಂತರ್ಲೆ ಬರಾವ್ರಿಗೆ
ವಿಮಾನದಾಗ ಬರವ್ರಿಗೆ ಎಲ್ರಿ ದೇವ್ರಂದಿರಿ ಮಕ್ಕಳ್ರಿ ಗ್ವಾಡಿ ನಡೆದತ್ ಮಕ್ಕಳ್ರಿ ಅಂದ್ರಂತ.
ಆಗಾವ್ ಹೇಳಿದ್ರು ನೋಡ್ರಿ.
ಕಣದಾಗ ಕಲ್ಲು ಬಿದ್ದಾವ ಮಕ್ಕಳ್ರಿ ಅಂದ್ರಂತ ಅವ್ರು.
ಉತ್ತರ ಉತ್ತರ ಹೇಳ್ರಿ, ಹಂಗ ಹೇಳ್ಕೊತ ಹೋಗ್ಬ್ಯಾಡ್ರಿ.
ಏ ಹುಚ್ಚರ್ಗತೆ ಮಾತಾಡಬೇಡ, ಗ್ವಾಡಿ ನಡೆದತ್ತಂದ್ರ ರೈಲ್ವೆ ನಡೆಯಂಗಿಲ್ಲ ಏನ?
ಗ್ವಾಡಿ ನಡೆದ ಆಗ ಮತ್ ಕಾಣದಾಗ
ಆ ಕಣದಾಗ ಕಲ್ಲು ಬಿದ್ದಾವ, ಕಣದಾಗ ಕಲ್ಲು ಹೆಂಗ್ ಬೀಳ್ತಾವ? ರೂಳು ಬಂದಿದ್ದಿಲ್ಲ ಏನ್ ಹಿಂದಕ್ಕ?
ಕಣದಾಗ ಕಲ್ಲು ಬಿದ್ದ ಅಂದ್ರ ಅಂದ್ರಿ ಆಗಾವ
ಅವಾಗ ಅಂದಿದ್ರಂತದನ್ನ ಕೈಗೆ ಜೋಳಿಗೆ ಬಂದಾವ ಮಕ್ಕಳ್ರಿ ಅಂದ್ರಂತ ಎಲ್ಲಾರು ಕೈ ಚೀಲ ಹಿಡ್ಕೊಂಡಾರ. ಈಗ ಹಿಂಗ ಜಗತ್ತಿನೊಳಗೆ ಮುಂಡಿಗೆ ಹೇಳಿ ಹೋದವ್ರ
ಬಾಯಿಗೆ ಬೈಜಾಳಿಗೆ ಬಂದವ ಮಕ್ಕಳ್ರಿ ಅಂದ್ರಂತೆ.
ಕರೋನಾ ಬಂದೇ ಹೋಗ್ಯಾರ.
ಬಂದ್ ಹೋಗ್ಯದಿಲ್ರಿ.
ಅದಕ್ಕಾಗಿ ನಿಮಗೆಲ್ಲ ಗೊತ್ತದ, ನೇಮ ಪಾಲಿಸಿದವರಿಗೆ ಮಾತ್ರ ಗೊತ್ತ, ಇಲ್ಲಂದ್ರೆ ಗೊತ್ತಾಗುವುದಿಲ್ಲ.
ಇದು ನಿಯಮ ಅದ. ಗೊತ್ತಾಗ್ತದ ಗೊತ್ತಾಗ್ತದ. ಹೌ
ಅದಕ್ಕಾಗಿ ಈಗ ಒಂದು ಖ್ಯಾಲಿಯನ್ನ ಹಾಡಿ ಮತ್ತೆ ಮಹಾರಾಜ್ರಿಗೆ ಪಾಳೆ ಹೋಗುತ್ತದ.
ಪಾಳೆ ಹೋಗುದದ.
ನಾಮ ಯಾವ ರೀತಿಯಾಗಿ ಶ್ರೇಷ್ಠ ಅಂತ ಮತ್ತೆ ಹೇಳವರಿದ್ದ.
ಯೂಟ್ಯೂಬ್ದವ್ರು ನಾಲ್ಕು ಮಂದಿ ಇದ್ರಿ, ಜನರನ್ನ ಸ್ವಲ್ಪ ತಗೋರಿ, ಬರೀ ಇವ್ರನ್ನ ತಗೋಬ್ಯಾಡ್ರಿ.
ಇಲ್ಲ ಇಲ್ಲ, ಎಲ್ಲಾರನ್ನು ತಗೋತಾರ ಅವ್ರು. ನೀ ಏನ್ ಹೇಳಬೇಡ ಶಾಣೆಯಾಗಿ ಅವ್ರಿಗೆ. ನಾ ಶಾಣೆ ಅಂತ ಜಗತ್ನಾಗ ಹೇಳಬೇಡ. ಹೇಳಿದಂದ್ರೆ ಅಲ್ಲೇ ನೇಮ್ ತಪ್ಪತೈತಿ ನೋಡು.
ನಾವ್ ಹೇಳುದು ಇಲ್ಲ, ಮಂದಿಗೆ ಅಪೇಕ್ಷೆ ಪಟ್ಟವ್ರು ಹೇಳ್ಯಾರೊಬ್ರ, ಅವ್ರು ಹೇಳಾನ ಹೇಳಿದ್ ನಾನು.
ಅವ್ರಿಗೆ ಗೊತ್ತಾಗುದೇ ಏನ್ ಹುಚ್ಚದಾರೇನ್ ಎಲ್ಲ ಅವ್ರ? ಯಾರು ಹೇಳ್ತಾರ ಅವ್ರಿಗೆ ಗೊತ್ತಾಗುದಿಲ್ಲ ಏನದ? ಜನ ಇದ್ದಾಗ ಇದೆಲ್ಲ ನಡೀತದಂತ ಹೇಳಿ ಏನ್ ಹೇಳ್ತಿ?
ಸಿದ್ದೇಶ್ವರ ಅಪ್ಪಾಜಿ ಅವರು ಪ್ರಸಾದ ಮಾಡ್ತಿದ್ರು,
ಎಲ್ಲ ಹೇಳೋದಿಲ್ಲ. ಎಷ್ಟ್ ಸರಿ ಹೇಳುದು ಅದನ್ನೇ ಮಾತ.
ಹೇಳಿಲ್ಲ ಅದನ್ನ.